ಇಂದ್ರ ನಗುತ್ತಾ ಸಭೆಯ ಕಡೆ ನೋಡುತ್ತಾ, ಆಹಾ, ಇಂದ್ರನ ದಿವ್ಯ ಸಭೆಯನ್ನು ನೋಡಿರಿ. ಪರಿಮಳಿತ ಪುಷ್ಪಗಳ ಸುಗಂಧ, ಗಂಧರ್ವರ ಸಂಗೀತ, ಮಹರ್ಷಿಗಳ ಜ್ಞಾನ, ಇದು ಪರಮಾನಂದ. ದೇವತೆ ಒಂದು ಮುಗ್ಧ ನಗುತ್ತಾ, ನಿಜ ಸ್ವಾಮಿ. ಆದರೆ ಈಗ ಪರಲೋಕದಲ್ಲಿಯೂ ಭೂಮಿಯ ಗದ್ದಲದ ಮಾತು ಕೇಳಿಬರುತ್ತಿದೆ. ಇಂದ್ರ ಭುಜ ಎತ್ತುತ್ತಾ, ಗದ್ದಲ? ಈಗ ಏನೋ ಹೊಸ ತೊಂದರೆ ತಂದಿದ್ದಾರೆ. ದೇವತೆ ಎರಡು ನಗುತ್ತಾ, ಜನರು ತಂತ್ರಜ್ಞಾನ ಆಶೀರ್ವಾದವೇ ಅಥವಾ ಶಾಪವೇ ಎಂಬ ಚರ್ಚೆಯಲ್ಲಿ ನಿರತರಾಗಿದ್ದಾರೆ. ಯಂತ್ರಗಳು ಅವರ ಕೆಲಸ ಮಾಡುತ್ತವೆ, ಆದರೆ ಅವರು ಸೋಮಾರಿಗಳಾಗುತ್ತಿದ್ದೇವೆ ಎಂದು ದೂರು ಹಾಕುತ್ತಾರೆ. ಇಂದ್ರ ನಗುತ್ತಾ ತಲೆಯಾಡಿಸುತ್ತಾ, ಅಲ್ಲ, ಮಾನವರು ಅವರಿಗೆ ಸೌಕರ್ಯ ಕೊಟ್ಟರೆ ಕಷ್ಟ ಕೇಳುತ್ತಾರೆ, ಕಷ್ಟ ಕೊಟ್ಟರೆ ಸೌಕರ್ಯ ಕೇಳುತ್ತಾರೆ. ಇನ್ನೇನಿದೆ? ದೇವತೆ ಮೂರು ಕೂಗುತ್ತಾ, ಅವರು ತಮ್ಮ ಚಿಕ್ಕ ಜ್ವಲಂತ ಪರದೆಗಳ ಮೇಲೆ ನೈತಿಕತೆ, ಸತ್ಯಾಸತ್ಯಗಳ ಬಗ್ಗೆ ವಾದಿಸುತ್ತಾರೆ. ಆದರೆ ಸಮಾಜವನ್ನು ಒಗ್ಗೂಡಿಸುವ ಮೌಲ್ಯಗಳನ್ನು ಮರೆತು ಬಿಡುತ್ತಾರೆ. ಇಂದ್ರ ಕಾಮೆಂಟ್ ಸೆಕ್ಷನ್ನ ಮಹಾಯೋಧರು. ಅವರ ಬಾಣಗಳು ಪದಗಳು, ಅವರ ಖಡ್ಗಗಳು ಅಭಿಪ್ರಾಯಗಳು, ಅವರ ಯುದ್ಧಗಳು ಅಂತ್ಯವಿಲ್ಲ. ಸಂಪೂರ್ಣ ಸಭೆಯಲ್ಲಿ ನಗುವ ಘೋಷ. ಅಚಾನಕ್ ನಯವಾದ ಗೆಜ್ಜೆಗಳ ನಾದ ಸಭೆಯನ್ನು ತುಂಬಿಸುತ್ತದೆ. ನಗುವ ನಾದ ಕ್ಷಣಾರ್ಧದಲ್ಲಿ ನಿಂತು ಹೋಗುತ್ತದೆ. ಮೌನ ಆವರಿಸುತ್ತದೆ. ಎಲ್ಲರ ಕಣ್ಣುಗಳು ದ್ವಾರದ ಕಡೆ ತಿರುಗುತ್ತವೆ. ಸೌಮ್ಯ ಹಾದಿ ಹೆಜ್ಜೆಗಳು, ಗೆಜ್ಜೆಗಳ ಸುಮ್ಮನೆ. ಒಬ್ಬ ಅದ್ಭುತ ರೂಪದವಳು ಸ್ಲೋಲಿ ನುಗ್ಗಿ ಬರುತ್ತಾಳೆ. ಇಂದ್ರ ಮುಂದು ಹೋಗುತ್ತಾ ಕುತೂಹಲದಿಂದ, ಆ ಒಂದು ಸೌಂದರ್ಯ ನಮ್ಮತ್ತ ಬರುತ್ತಿದೆ. ಈಕೆಯು ಜ್ಞಾನ ತರುತ್ತಾಳೋ ಅಥವಾ ಇನ್ನೊಂದು ತೊಂದರೆಯೋ ನೋಡೋಣ.
ದಿವ್ಯ ಅಪ್ಸರೆ Urvashi. ಇಂದ್ರ: ಆಹಾ Urvashi, ಸ್ವರ್ಗಲೋಕದ ಅತಿ ಮನ್ಮೋಹಕ ಅಪ್ಸರೆಯೇ, ನಿನ್ನ ಸಾನ್ನಿಧ್ಯವೇ ಸೌಂದರ್ಯ ಮತ್ತು ಗೌರವದ ರಾಗವಾಗಿದೆ. ಇಂದಿನಂದು ನೀನು ಏನಿಗಾಗಿ ಇಲ್ಲಿ ಬಂದಿದ್ದೀಯಾ? ದೇವರಾಜನೇ, ಯೋಧನ ಸಾಹಸ ಕೇವಲ ಶಸ್ತ್ರಗಳನ್ನು ನಿಭಾಯಿಸುವುದಲ್ಲ, ಆದರೆ ಗೌರವವನ್ನು ಕಾಪಾಡುವುದಲ್ಲಿದೆ. ವೀರನ ಗೌರವ ಕಾಮನೆಯಲ್ಲಿ ಅಲ್ಲ, ಆದರೆ ಗೌರವದಲ್ಲಿದೆ. ಸೌಂದರ್ಯವನ್ನು ಆನಂದಿಸಬೇಕು, ಗೆಲ್ಲುವಂತಲ್ಲ. ಮಹಿಳೆಯ ಶ್ರೇಷ್ಠತೆಯನ್ನು ಆರಾಧಿಸಬೇಕು, ಸ್ವೀಕರಿಸುವಂತಲ್ಲ. ಇಂದ್ರ ಹಸ್ತಮುದ್ರೆಗೊಂದಿಗೆ ಮೆಚ್ಚಿನ ಸ್ವರದಲ್ಲಿ,
Arjun, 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 Arjun.
ನೀನು ಮತ್ತೊಮ್ಮೆ ನಿನ್ನ ಪ್ರಜ್ಞೆಯನ್ನು ಸಾಬೀತು ಮಾಡಿದ್ದೀಯಾ. ಆದರೆ ಹೇಳು, ದಿವ್ಯ ಸೌಂದರ್ಯದ ಮುಂದೆ ನಿಂತ ಯೋಧನ ಅತ್ಯುತ್ತಮ ಗುಣವೇನು? Arjuna: ದೇವರಾಜ, ಒಂದು ಸತ್ಯ ಯಾವಾಗಲೂ ಅಚಲವಾಗಿದೆ. ನಾರಿಯ ಸೌಂದರ್ಯ ಕೇವಲ ಆಕೆಯ ರೂಪದಲ್ಲಿ ಅಲ್ಲ, ಆದರೆ ಆಕೆಯ ಗೌರವದಲ್ಲಿ ಮತ್ತು ಪಾವಿತ್ರ್ಯದಲ್ಲಿದೆ. ನಿಜವಾದ ಯೋಧನ ಶಕ್ತಿಯು ಆಕರ್ಷಣೆಗೆ ಲಂಗಲಾಗುವುದಲ್ಲ, ಆದರೆ ಅದನ್ನು ಗೌರವಿಸುವುದರಲ್ಲಿ ಇದೆ. ಸತ್ಯಯೋಧನು ತನ್ನ ಮನಸ್ಸನ್ನು ನಿಯಂತ್ರಿಸುವವನಾಗಿರಬೇಕು, ತನ್ನ ಇಂದ್ರಿಯಗಳನ್ನು ಅಲ್ಲ. ಸ್ವರ್ಗದ ಮಹಾಸಭೆಯಿಂದ Arjuna ನ ಖಾಸಗಿ ಮಂದಿರಕ್ಕೆ. Arjuna ತನ್ನ ಮಂದಿರದಲ್ಲಿ ಕುಳಿತಿದ್ದ. ದಿವ್ಯ ಸಭೆಯಲ್ಲಿ ಕೇಳಿದ ಮಾತುಗಳು ಇನ್ನೂ ಅವನ ಮನಸ್ಸಿನ ಪ್ರತಿಧ್ವನಿಸುತ್ತಿದ್ದವು. ಗೌರವ, ಕರ್ತವ್ಯ, ಧರ್ಮ ಇವು ಅವನ ಜೀವನದ ಕಂಬಗಳು. ಆದರೆ ಇಂದು ರಾತ್ರಿ ವಿಧಿಯು ಅವನ ಹಾದಿಯ ಮೇಲೆ ಇನ್ನೊಂದು ಸುತ್ತನ್ನು ಹೆಣಿದೆ. ಯಾರು ಬರುವರು ಎಂಬುದನ್ನು ತಾನೇ ಅರಿತುಕೊಳ್ಳಲು ಸಾಧ್ಯವಾಗದಂತೆ ತೀವ್ರವಾದ ಸಂವೇದನೆ ಆತನ ಮನಸ್ಸಿನಲ್ಲಿ ಹರಿದಾಡಿತು. ದೃಶ್ಯ ಸ್ವರ್ಗದ ಭವ್ಯ ಭವನದ ದಾರಿಗಳತ್ತ ತೆರಳುತ್ತದೆ. ಅಲ್ಲಿ ಒಬ್ಬಳ ಗುಣಗಲ. ಅವಳು ಮೃದು ಹೆಜ್ಜೆ ಹಾಕುತ್ತಾ ಮುಂದೆ ಬರುತ್ತಾಳೆ. ಅವಳು Urvashi. Urvashi ಸ್ವರ್ಗದ ಅತಿ ಸುಂದರ ಅಪ್ಸರೆಯಳು. ಅನೇಕ ಮಹಾವೀರರನ್ನು ಅವಳು ನೋಡಿದ್ದಳು, ಆದರೆ Arjuna ನಂತೆ ಯಾರನ್ನೂ ನೋಡಿರಲಿಲ್ಲ. ಆತನ ವೀರತೆ, ವಿನಮ್ರತೆ, ಧರ್ಮನಿಷ್ಠೆ ಈ ಎಲ್ಲವೂ ಅವಳನ್ನು ಆಕರ್ಷಿಸಿದ್ದವು. ಇವತ್ತು ಅವಳ ಹೃದಯ ಆತನೊಂದಿಗೆ ಮಾತಾಡಬೇಕೆಂದು ಹಂಬಲಿಸುತ್ತಿತ್ತು. ಈ ರಾತ್ರಿ ಅವಳು ವಿಧಿಯನ್ನು ಕೈಚೆಲ್ಲಿ ಹಿಡಿಯಲು ನಿರ್ಧರಿಸಿದ್ದಳು. Urvashi Arjuna ನ ಮಂದಿರದ ಬಾಗಿಲಿನ ಮುಂದೆ ನಿಂತುಕೊಳ್ಳುತ್ತಾಳೆ. ಪರ್ವತದ ತಲೆಯಿಂದ ಮೆತ್ತಗೆ ಬೀಸುವ ಗಾಳಿ ದಿವ್ಯ ಪುಷ್ಪಗಳ ಪರಿಮಳವನ್ನು ತಂದೊಡ್ಡುತ್ತದೆ. ಅವಳು ಕ್ಷಣ ಮಾತ್ರ ಕಣ್ಣಮುಚ್ಚಿ ಆ ಭಾವನೆಗೆ ಮಾರುಹೋಗುತ್ತಾಳೆ. ಹೀಗಿರುವಾಗ ಅವಳು ಬಾಗಿಲು ತಟ್ಟುತ್ತಾಳೆ. Arjuna ಬಾಗಿಲು ತೆಗೆಯುತ್ತಾನೆ. ಇಬ್ಬರ ಕಣ್ಣುಗಳು ಒಂದನ್ನೊಂದು ನೋಡುವಂತಹ ಕ್ಷಣ. ಇಬ್ಬರ ನಡುವಿನ ಅಸ್ಪಷ್ಟ ಭಾವನೆಗಳು ಗಾಳಿಯಲ್ಲಿ ತೇಲುತ್ತವೆ.
Urvashi ಮೃದು ಸ್ವರದಲ್ಲಿ ವಿನೀತವಾಗಿ, ಆದರೆ ಪ್ರೀತಿಯ ಸಂಕೇತದಿಂದ, ಮಹಾರಥಿ Arjuna, ನಾನು ನಿನ್ನ ವೀರತ್ವದ ಅನೇಕ ಕಥೆಗಳನ್ನು ಕೇಳಿದ್ದೇನೆ. ಆದರೆ ಇಂದು ನನಗೆ ನಿನ್ನ ಹೃದಯದ ಮೌನವನ್ನು ಅರಿಯಲು ಸಾಧ್ಯವಾಯಿತು. Arjuna ಭಕ್ತಿಪೂರ್ವಕವಾಗಿ ನಮನ ಮಾಡುತ್ತಾ, ದೇವಿ Urvashi, ನನ್ನ ಸಣ್ಣ ಮಂದಿರಕ್ಕೆ ಬಂದಿರುವುದು ನಿನಗೆ ದೊಡ್ಡ ಕೀರ್ತಿ. ಆದರೆ ಸ್ವರ್ಗದ ಸುಂದರ ಅಪ್ಸರೆ ನಿನ್ನನ್ನು ಇಲ್ಲಿ ತರಲು ಕಾರಣವೇನು? ಆ ಸುಂದರ ಕ್ಷಣವನ್ನು ಗಾಳಿಯು ಹೊತ್ತು ತರುತ್ತದೆ. Urvashi ಅರ್ಧ ನಗು ಮೂಡಿಸುತ್ತಾ Arjuna ನ ಕಣ್ಣುಗಳನ್ನು ನೇರವಾಗಿ ನೋಡಿ, ಮಹಾರಥಿ Arjuna, ನೀನು ನಿಶ್ಚಲವಾಗಿ ಏನನ್ನು ಯೋಚಿಸುತ್ತಿದ್ದೀಯಾ? Arjuna ನಿರ್ಲಕ್ಷ್ಯವಿಲ್ಲದ ಭಾವನೆಯಲ್ಲಿ ಶಾಂತವಾಗಿ ನಿಂತುಕೊಳ್ಳುತ್ತಾನೆ. ಅವನ ಕಣ್ಣುಗಳು ಭೂಮಿಯ ಕಡೆ, ಅವನ ಮನಸ್ಸು ಶಾಂತ ಸಾಗರದಂತೆ. Urvashi ನಗುತ್ತಾ ಸ್ವಲ್ಪ ಹತ್ತಿರ ಬಂದು ಸೌಂದರ್ಯದ ಪರಿಮಳವನ್ನು ಹರಡುತ್ತಾ, ನೀನು ಒಬ್ಬ ಯೋಧ. ಆದರೆ Arjuna, ನೀನು ಅರಿಯುತ್ತೀಯಾ? ಕತ್ತಿ ಬಾಣಗಳ ಹೊರತಾಗಿಯೂ ಇನ್ನೂ ಕೆಲವು ಯುದ್ಧಗಳಿವೆ. ಹೃದಯಗಳ ಯುದ್ಧ. ಅದನ್ನು ನೀನೇ ಗೆದ್ದಿದ್ದೀಯಾ? ಅವಳು ತನ್ನ ಕೈಯನ್ನು ಹಗುರಾಗಿ ಪ್ರಜ್ಞೆಯಿಲ್ಲದಂತೆ ತೇಲಿಸುತ್ತಾಳೆ. ಆಕೆಯ ನೃತ್ಯ ನಡಿಗೆ ಕಣ್ಮನ ಸೆಳೆಯುವಂತೆ ಮಾಡುತ್ತದೆ. Urvashi ಕಾತರತೆಯಿಂದ ಜೋರಾಗಿ ಉಸಿರೆಳೆದಂತೆ ಅಗಾಧ ಪ್ರೀತಿಯ ಕಣ್ಣಿನಿಂದ, ನಾನು ಅನೇಕ ರಾಜರು, ದೇವತೆಗಳು, ಯೋಧರನ್ನು ನೋಡಿದ್ದೇನೆ. ಆದರೆ ನಿನ್ನಂಥವನು ಇಲ್ಲ. ನಿನ್ನ ಸೌಮ್ಯತೆ, ನಿನ್ನ ಧರ್ಮ, ನಿನ್ನ ಗೌರವ, ಇವೆಲ್ಲವನ್ನೂ ನಾನು ಮನಸ್ಸಾರೆ ಮೆಚ್ಚಿಕೊಂಡಿದ್ದೇನೆ. ಆದರೆ ನಿನ್ನ ಈ ಮೌನ, ನಿನ್ನ ಈ ಶಾಂತಿ, ಇದು ನನ್ನ ಮನಸ್ಸನ್ನು ತಲ್ಲಣಗೊಳಿಸುತ್ತಿದೆ. ಅವಳು ಇನ್ನೂ ಹತ್ತಿರ ಬರುತ್ತಾಳೆ. ಇಬ್ಬರ ನಡುವಿನ ಅಂತರ ಕೇವಲ ಕಣ್ಮೂಡಿದಷ್ಟು. ಆದರೆ Arjuna ನ ಶಾಂತವದನ ಅವಳಿಗೆ ಇನ್ನೂ ತೊಡಕುಂಟು ಮಾಡುತ್ತದೆ. Urvashi ನಗುತ್ತಾ ತನ್ನ ತಲೆಯ ತಿರುಗಿಸಿ ಅವನ ಮುಖದ ಹತ್ತಿರ ಕೈಯನ್ನು ತಂದು, ಆದರೆ ಮುಟ್ಟದೆ, ಯೋಧರು ಯುದ್ಧವನ್ನು ಹೆದರುವುದಿಲ್ಲ, ಆದರೆ ಪ್ರೀತಿಯನ್ನು ಹೆದರುತ್ತಾರ Arjuna? Urvashi ಮೃದುಗೊಳಿಸಿ ಸಣ್ಣ ಬಾಯಿಯಿಂದ ಉಚ್ಚರಿಸುತ್ತಾ, ಈ ರಾತ್ರಿ ಸ್ವರ್ಗವೇ ನಮ್ಮೆದುರಾಗಿದೆ. ನೀನು ನನ್ನನ್ನು ಒಪ್ಪಿಕೊಳ್ಳುವೆಯಾ Arjuna? ಈ ದಿವ್ಯ ಪ್ರೀತಿಯ ಪಾತಿಯನ್ನು ಒಪ್ಪಿಕೊಳ್ಳುವೆಯಾ? ಅವಳು ಕ್ಷಣಕಾಲ ಕಣ್ಣು ಮುಚ್ಚಿಕೊಂಡು Arjuna ನ ಉತ್ತರವನ್ನು ಕಾದು ನೋಡುತ್ತಾಳೆ. ಆದರೆ Arjuna ನಿರ್ವಹಿಸುತ್ತಾನೆ. ಅವನು ಶಾಂತವಾಗಿ ತನ್ನ ಧರ್ಮದ ನಿರ್ಧಾರದಲ್ಲಿ ಸ್ಥಿರನಾಗಿರುತ್ತಾನೆ. ಅವನ ಭಾವನೆಗಳು ಶಿಲೆಯಂತೆ ಅಚಲವಾಗಿರುತ್ತವೆ. Urvashi ಸ್ವಲ್ಪ ಕೋಪದ ನಗುವಿನೊಂದಿಗೆ ತಲೆ ಅಡ್ಡಿಸಿ ಸ್ವಲ್ಪ ಕಾತರದಿಂದ, ನೀನು ನನಗೆ ಗೊತ್ತಿರುವ ಎಲ್ಲ ಪುರುಷರಿಂದ ಭಿನ್ನ. ಪ್ರತಿಯೊಬ್ಬ ರಾಜ, ದೇವತೆ, ಯೋಧ ನನ್ನ ಮುಂದೆ ಕೈಗೂಡುತ್ತಾರೆ. ಆದರೆ ನೀನು ನನ್ನ ಮುಂದೆ ಒಂದು ಋಷಿಯಂತೆ ನಿಂತಿರುವೆ. ಏಕೆ Arjuna? ಏಕೆ ನೀನು ಒಪ್ಪಿಕೊಳ್ಳುವುದಿಲ್ಲ?
ವಿರಾಟನಗರ ಮಹತ್ವ ದೃಶ್ಯ. ವಿರಾಟನಗರದ ಭವ್ಯ ಹವಾಯಿ ದೃಶ್ಯ, ಅದರ ವಿಶಾಲ ಸಾಮ್ರಾಜ್ಯ, ಕುಲಾಯುವ ಬೀದಿಗಳು ಮತ್ತು ಅದ್ಭುತ ಅರಮನೆ ತೋರಿಸಲಾಗುತ್ತದೆ. ಪಾಂಡವರು ತಮ್ಮ ಅಜ್ಞಾತವಾಸಕ್ಕಾಗಿ ವಿರಾಟನಗರವನ್ನು ಏಕೆ ಆಯ್ಕೆ ಮಾಡಿದರು? ದೃಶ್ಯ. ಭಾರತ ಭೂಪಟ, ಅದರಲ್ಲಿ ವಿರಾಟನಗರ ಹೈಲೈಟ್ ಆಗಿದೆ. ನೇರೇಟರ್ ವಾಯ್ಸ್ ಓವರ್. ವಿರಾಟನಗರ ಸಾಮಾನ್ಯ ರಾಜ್ಯವಾಗಿರಲಿಲ್ಲ. ಇದು ಪರಾಕ್ರಮಿ ಮತ್ತು ಮಹಾನ್ ವಿರಾಟ ಮಹಾರಾಜನ ಸಮೃದ್ಧ ರಾಜ್ಯವಾಗಿತ್ತು. ಇದು ತನ್ನ ಭದ್ರತೆ, ಆರ್ಥಿಕ ಸಂಪತ್ತು ಮತ್ತು ತಂತ್ರಜ್ಞಾನ ಮಟ್ಟದ ನಿರ್ಧಾರಗಳಿಗಾಗಿ ಪ್ರಸಿದ್ಧವಾಗಿತ್ತು. ಈ ರಾಜ್ಯವು ಪರ್ವತಗಳು ಮತ್ತು ದಟ್ಟ ಕಾಡುಗಳಿಂದ ಆವರಿಸಲ್ಪಟ್ಟಿತ್ತು. ಇದರಿಂದಲೇ ಇದು ಪರಕೀಯರ ಕಣ್ಣಿಗೆ ಬೀಳದಂತೆ ತಲುಪಲು ಸೂಕ್ತ ಸ್ಥಳವಾಯಿತು. ದೃಶ್ಯ. ರಾಜ್ಯದ ಭದ್ರತಾ ಯೋಧರು ಅವರ ದೃಢ ಭದ್ರತೆಯನ್ನು ತೋರಿಸುತ್ತಿರುವ ದೃಶ್ಯ. ಇಲ್ಲಿನ ದೃಢ ಭದ್ರತೆ ಮತ್ತು ನಿಷ್ಠಾವಂತ ಪ್ರಜೆಗಳ ಕಾರಣ ಪಾಂಡವರು ತಾವು ಅಜ್ಞಾತವಾಸವನ್ನು ಯಶಸ್ವಿಯಾಗಿ ಪೂರೈಸಲು ವಿರಾಟ ನಗರವನ್ನು ಆಯ್ಕೆ ಮಾಡಿದರು. ಪಾಂಡವರ ಆಗಮನ ದೃಶ್ಯ. ವಿಭಿನ್ನ ವೇಷದಲ್ಲಿ ಪಾಂಡವರು ವಿರಾಟ ಅರಮನೆಯ ಪ್ರವೇಶದ್ವಾರದತ್ತ ಸಾಗುತ್ತಿರುವುದು, ಸಾಮಾನ್ಯ ಜನರ ನಡುವೆ ಹಿನ್ನೆಲೆಯಾಗಿ ಬೆರೆತು ಹೋಗುತ್ತಿರುವುದು. ಇದರೊಂದಿಗೆ ಪಾಂಡವರು ವಿರಾಟ ನಗರಕ್ಕೆ ಪ್ರವೇಶಿಸಿದರು. ತಾವು ಅನಾಮಧೇಯರಾಗಿರಲು ಪ್ರತ್ಯೇಕ ರೂಪಗಳನ್ನು ತಾಳಿದರು. ದೃಶ್ಯ. ಯುಧಿಷ್ಠಿರನು ಕಂಕನಾಗಿ, ರಾಜ್ಯ ಪರಿಷತ್ ಸಲಹೆಗಾರನಾಗಿ, ಭೀಮನು ಬಲ್ಲಭನಾಗಿ, ಅರಮನೆಯ ಅಡುಗೆಗಾರನಾಗಿ, Arjuna ನು ಬೃಹನ್ನಳೆಯಾಗಿ, ರಾಜಕುಮಾರಿ ಉತ್ತರಳ ನೃತ್ಯ ಗುರುವಾಗಿ, ನಕುಲ ಮತ್ತು ಸಹದೇವರು ಕುದುರೆ ಮತ್ತು ಪಶುಗಳ ನಿರ್ವಹಣೆಯ ನಿರ್ವಾಹಕರಾಗಿ, ದ್ರೌಪದಿ ಸೈರಂಧ್ರಿಯಾಗಿ, ಮಹಾರಾಣಿ ಸರ್ವೇಶನ ಸೇವಕಿಯಾಗಿ. ಜಾಗರೂಕತೆಯಿಂದ ಅವರು ರಾಜ ವಿರಾಟನ ಸಭೆಗೆ ಪ್ರವೇಶಿಸಿದರು. ಸಾಮಾನ್ಯ ಜನರ ನಡುವೆ ಜೀವನ ಸಾಗಿಸುತ್ತಾ ತಾವು ತಮ್ಮ ಭವಿಷ್ಯವನ್ನು ಪುನಃ ಪಡೆದುಕೊಳ್ಳುವ ಸೂಕ್ತ ಸಮಯವನ್ನು ಕಾಯುತ್ತಿದ್ದರು. ದೃಶ್ಯ. ವಿರಾಟ ಮಹಾರಾಜನ ಭವ್ಯ ಅರಮನೆ, ಚಿನ್ನದ ಹೊಳಪಿನ ತಳಹದಿಯೊಂದಿಗೆ ಅದರೊಳಗೆ ಸಭಿಕರು, ಯೋಧರು ಮತ್ತು ನೃತ್ಯಗಾರರು ಇದ್ದರು. ಸೀನ್ ಮೂರು. ಬೃಹನ್ನಳೆಯ ಪರಿಚಯ. ದೃಶ್ಯ. ಬೃಹನ್ನಳೆಯ ನಿಗೂಢ ಮತ್ತು ಕಲಾತ್ಮಕ ನಿರೂಪಣೆಯು ಅದರಲ್ಲಿ ಸೌಂದರ್ಯ ಮತ್ತು ರಹಸ್ಯತೆಯನ್ನು ತುಂಬಿಸಿಕೊಂಡಿದೆ. ಆದರೆ ಇದರಲ್ಲಿ ಅತ್ಯಂತ ವಿಶಿಷ್ಟವಾದ ಪರಿವರ್ತನೆ ಯೋಧನಾದ Arjuna ನದು. ಅವರು ಈಗ ಬೃಹನ್ನಳೆಯಾಗಿ ರಾಜಕುಮಾರಿ ಉತ್ತರಳ ನೃತ್ಯ ಗುರು ಆಗಿದ್ದರು. ದೃಶ್ಯ. ಬೃಹನ್ನಳೆ ನೃತ್ಯಗಾರ್ತಿಯರ ನಡುವೆ ನೃತ್ಯ ಮಾಡುತ್ತಿರುವುದು, ಅವರ ಅಭಿವ್ಯಕ್ತಿಯಲ್ಲಿರುವ ಆಳವಾದ ಅರ್ಥವೂ ಗೋಚರಿಸುತ್ತಿದೆ.
ಈ ವೇಷದಲ್ಲಿ Arjuna ನ ಭವಿಷ್ಯ ಏನಾಗಲಿದೆ? ಒಬ್ಬ ಯೋಧ ಎಷ್ಟು ದಿನ ಒಬ್ಬ ನೃತ್ಯಗುರುವಿನಂತೆ ಇರಬಲ್ಲನು? ಈ ಎಲ್ಲ ಪ್ರಶ್ನೆಗಳ ಉತ್ತರ ಇನ್ನೂ ಬಾಕಿ ಇವೆ. ಮುಂದಿನ ಅಧ್ಯಾಯದ ನಿರೂಪಣೆಗೆ ತಯಾರಿ.
ದೃಶ್ಯ ಮೂರು, ಬೃಹನ್ನಳೆಯ ಅನಾವರಣ ಮತ್ತು ಯುದ್ಧ ಪ್ರಾರಂಭ. ಒಂದು ನಿರೂಪಣೆ, ಬೃಹನ್ನಳೆಯ ಪರಿಚಯ. ದೃಶ್ಯ, ದಿವ್ಯ ಕೀರ್ತಿಯೊಂದಿಗೆ ಭರ್ಜರಿ ಪ್ರವೇಶ. ಬೃಹನ್ನಳೆಯು ಭಗವಂತನೊಡನೆ ನಿಂತಂತೆ ಭಾಸವಾಗುವ ದೃಶ್ಯ. ವಿರಾಟರಾಜನ ಆಸ್ಥಾನದಲ್ಲಿ ಒಬ್ಬ ನಿಗೂಢ ಮತ್ತು ಸೌಂದರ್ಯಮಯ ನೃತ್ಯಗುರು ವಾಸಿಸುತ್ತಿದ್ದರು. ಆದರೆ ಯಾರಿಗೂ ತಿಳಿಯದಂತೆ ಭರತನಾಟ್ಯ ಕಲಿಸುವ ಈ ಬೃಹನ್ನಳೆಯು ಅಸಲಿಗೆ ಮಹಾವೀರ Arjuna ನೇ ಆಗಿದ್ದನು. ಪರ್ವತದ ಒಳಗಡೆ Urvashi ಯ ಶಾಪದಿಂದ ಅಡಗಿಕೊಂಡಿದ್ದನು. ಬೃಹನ್ನಳೆಯು ಉತ್ತರನಿಗೆ ನೃತ್ಯ ಕಲಿಸುವುದು. ದೃಶ್ಯ, ಬೃಹನ್ನಳೆಯು ಭರತನಾಟ್ಯ ಭಂಗಿಯನ್ನು ತೋರಿಸುತ್ತಿರುವುದು, ಉತ್ತರ ಅಳಿಯುವಂತೆ ಅನುಸರಿಸುತ್ತಿರುವುದು. ಉತ್ತರ ಉತ್ಸಾಹದಿಂದ, ಗುರು ಬೃಹನ್ನಳೆ, ನಾನು ಕೂಡ ನಿಮ್ಮಂತೆಯೇ ಲಯಬದ್ಧವಾಗಿ ನೃತ್ಯ ಮಾಡಬಹುದಾ? ಬೃಹನ್ನಳೆ ನಗುತ್ತಾ ಪ್ರೋತ್ಸಾಹಿಸುತ್ತಾ, ನೃತ್ಯ ಕೇವಲ ಶರೀರದ ಚಲನೆ ಅಲ್ಲ ಪ್ರಿಯ ರಾಜ್ಕುಮಾರಿಯೇ. ಇದು ಭಕ್ತಿ, ಭಾವನೆ ಮತ್ತು ಲಯದ ಸಮ್ಮಿಲನ. ನಿಮ್ಮ ಆತ್ಮದಲ್ಲಿ ರಸನನ್ನು ಅನುಭವಿಸಿರಿ. ಉತ್ತರ ನೃತ್ಯವನ್ನು ಅನುಸರಿಸುತ್ತಾಳೆ ಸಂತೋಷದಿಂದ. ಕೌರವರ ಆಕ್ರಮಣ. ದೃಶ್ಯ, ಒಬ್ಬ ದೂತನು ಆಸ್ಥಾನಕ್ಕೆ ದೌಡಾಯಿಸುತ್ತಾ ಬರುತ್ತಿದ್ದಾನೆ. ದೂತ ಉಸಿರುಗಟ್ಟುತ್ತಾ, ಮಹಾರಾಜ, ಕೌರವರ ಸೇನೆ ನಮ್ಮ ರಾಜ್ಯದ ಮೇಲೆ ದಾಳಿ ಮಾಡಿದೆ. ವಿರಾಟರಾಜನು ಇಲ್ಲಿಲ್ಲ, ಅವರ ಶಕ್ತಿಶಾಲಿ ಸೇನೆ ಸಮೀಪಿಸುತ್ತಿದೆ. ರಾಜಮನೆತನದ ಮಹಿಳೆಯರು ಭಯದಿಂದ ನಡುಗುತ್ತಾರೆ. ಉತ್ತರ ಕುಮಾರನ ಹುಮ್ಮಸ್ಸು. ದೃಶ್ಯ, ರಾಜ್ಕುಮಾರ ಉತ್ತರ ಕುಡಿಯುತ್ತಿದ್ದ ರಾಜ್ಕುಮಾರಿಯರ ಮುಂದೆ ಹೆಮ್ಮೆಯಿಂದ ನಿಂತಿರುವುದು. ಉತ್ತರಕುಮಾರ ಅಹಂಕಾರದಿಂದ, ಭಯಪಡುವ ಅಗತ್ಯವಿಲ್ಲ ಮಹಿಳೆಯರೇ, ನಾನು ಒಬ್ಬನೇ ಕೌರವರನ್ನು ಸೋಲಿಸುತ್ತೇನೆ. ರಾಜಮನೆತನದ ಮಹಿಳೆಯರು ನಗುತ್ತ ಚುಟುಕಿಯಾಗಿ, ಆದರೆ ರಾಜ್ಕುಮಾರ, ಯಾರು ನಿಮ್ಮ ರಥದ ಸಾರಥಿಯಾಗಲಿದ್ದಾರೆ? ಒಬ್ಬ ಯೋಧನಿಗೆ ಶ್ರೇಷ್ಠ ಸಾರಥಿ ಅಗತ್ಯ. ಉತ್ತರಕುಮಾರ ಸ್ವಲ್ಪ ಗಾಬರಿಗೊಳ್ಳುತ್ತಾನೆ. ಬೃಹನ್ನಳೆಯ ಮುನ್ನಡೆ. ದೃಶ್ಯ, ಬೃಹನ್ನಳೆಯು ಮುನ್ನುಗ್ಗಿ ಕಣ್ಣಲ್ಲಿ ಆತ್ಮವಿಶ್ವಾಸ ಹೊಳೆಯುವಂತೆ. ಬೃಹನ್ನಳೆ ಶಾಂತವಾಗಿ, ನಾನು ನಿಮ್ಮ ಸಾರಥಿಯಾಗುತ್ತೇನೆ ರಾಜ್ಕುಮಾರ, ಆತಂಕ ಪಡಬೇಡಿ. ಎಲ್ಲರೂ ಅಚ್ಚರಿ ತಿನ್ನುತ್ತಾರೆ. ಉತ್ತರಕುಮಾರ ನಗುತ್ತಾನೆ. ಉತ್ತರಕುಮಾರ ತಿರಸ್ಕಾರದಿಂದ, ನೀವು ಒಬ್ಬ ನೃತ್ಯಗುರು, ನನ್ನ ರಥವನ್ನು ಚಲಾಯಿಸುತ್ತೀರಾ? ಬೃಹನ್ನಳೆ ನಿಗೂಢವಾಗಿ ನಗುತ್ತಾ, ಕಲಿಯುಪ್ಪೊಳು ರಾಜ್ಕುಮಾರ, ಕೆಲವೊಮ್ಮೆ ಕಾಣಿಸುವಂತೆ ಇರದು. ನನ್ನ ಮೇಲೆ ನಂಬಿಕೆ ಇಡಿ, ನೀವು ಅದ್ಭುತವೊಂದನ್ನು ನೋಡುವಿರಿ.
ಯುದ್ಧಭೂಮಿಯಲ್ಲಿ ಉತ್ತರಕುಮಾರನ ಭಯ. ದೃಶ್ಯ, ಯುದ್ಧಭೂಮಿಯ ಹಿನ್ನೆಲೆ ಕೌರವರ ಭಾರೀ ಸೇನೆ ಸಮೀಪಿಸುತ್ತಿರುವುದು. ಉತ್ತರಕುಮಾರ ಧನುಸ್ಸನ್ನು ಹಿಡಿದಿದ್ದಾನೆ, ಆದರೆ ನಡುಗುತ್ತಾನೆ. ಉತ್ತರಕುಮಾರ ಭಯದಿಂದ ನಡುಗುತ್ತಾ, ಬೃ ಬೃಹನ್ನಳೆ, ಕೌರವರ ಸೇನೆ ಅಪಾರವಾಗಿದೆ. ನಾವು ಸಾಯುತ್ತಿದ್ದೇವೆ. ಹಿಂತಿರುಗಿ ಹೋಗೋಣ. ಬೃಹನ್ನಳೆ ದೃಢತೆಯಿಂದ, ಒಬ್ಬ ಯೋಧ ಎಂದಿಗೂ ಓಡುವುದಿಲ್ಲ ರಾಜ್ಕುಮಾರ. ಧೈರ್ಯದಿಂದ ನಿಲ್ಲಿ. ಆದರೆ ಉತ್ತರಕುಮಾರ ಆತಂಕದಿಂದ ರಥದಿಂದ ಕೆಳಗಿಳಿದು ಓಡುತ್ತಾನೆ. ಮಹಾ ಅನಾವರಣ, Arjuna ನ ಸತ್ಯ. ದೃಶ್ಯ, ಬೃಹನ್ನಳೆಯು ತನ್ನ ನೆಲೆಯ ಬಿಟ್ಟು ತೇಜಸ್ಸಿನೊಂದಿಗೆ ನಿಂತಿರುವುದು. ಬೃಹನ್ನಳೆ ಜೋರುಗೌಷ್ಠಿಯಿಂದ, ಸಾಕಾಗಿದೆ. ಉತ್ತರಕುಮಾರ, ನಾನು ನಿಜವನ್ನು ಮರೆಮಾಚಲು ಸಾಧ್ಯವಿಲ್ಲ. ನಾನು ಕೇವಲ ಬೃಹನ್ನಳೆ ಅಲ್ಲ. ನಾನು Arjuna, ಪಾಂಡುಪುತ್ರ, ದ್ರೋಣಾಚಾರ್ಯ ಶಿಷ್ಯ, ಗಾಂಡೀವಧಾರಿ. ಉತ್ತರಕುಮಾರ ಅಚ್ಚರಿಗೊಳ್ಳುತ್ತಾನೆ, ಮೌನವಾಗುತ್ತಾನೆ. ಉತ್ತರಕುಮಾರ ನಂಬಲಾಗದೆ, Arjuna ಮಹಾಯೋಧನು, ಆದರೆ ನೀವು ಯಾಕೆ ಮರುಹೊತ್ತಿಯಂತೆ ಬದುಕುತ್ತಿದ್ದೀರಿ? Arjuna ಗಂಭೀರವಾಗಿ, ಒಂದು ಶಾಪ, ಒಂದು ವ್ರತ ಮತ್ತು ಒಂದು ಕರ್ತವ್ಯ. ನಾನು ಬೃಹನ್ನಳೆಯಾಗಿ ಬದುಕಿದೆ. ಆದರೆ ಈಗ ನನ್ನ ಹೆಸರು ಮರಳಿ ಪಡೆಯುವ ಸಮಯವಾಗಿದೆ. ಊರ್ವಶಿಯ ಶಾಪ ಹಿಂದಿನ ನೆನಪು. ದೃಶ್ಯ, ಪಿತೃತ್ವದ ಕೋಣೆಯಲ್ಲಿ ಊರ್ವಶಿಯು Arjuna ನ ಹತ್ತಿರ ಬರುತ್ತಿರುವುದು. Urvashi ಸುಂದರ ನಗುವಿನಿಂದ, ನಾನು ನಿಮ್ಮ ಪ್ರೀತಿಯನ್ನು ಅಪೇಕ್ಷಿಸುತ್ತೇನೆ Arjuna. ನೀವು ನನ್ನನ್ನು ತಿರಸ್ಕರಿಸುತ್ತೀರಾ? Arjuna ಗಂಭೀರವಾಗಿ ಕೈ ಮುಗಿದು, ಹೇ ದಿವ್ಯಕನ್ಯೆ, ನಾನು ನಿಮ್ಮನ್ನು ನನ್ನ ತಾಯಿಯಂತೆ ಗೌರವಿಸುತ್ತೇನೆ. ಅವಳ ಕಣ್ಣಲ್ಲಿ ಆಶ್ಚರ್ಯ ಮತ್ತು ಅವಿಶ್ವಾಸ ಕಂಗೊಳಿಸುತ್ತಿದೆ. Urvashi ಆಶ್ಚರ್ಯದಿಂದ ನಗುವಿನ ಸುರುಳಿಯೊಂದಿಗೆ, ಮಾತೆ? Arjuna, ನೀನು ಏನು ಹೇಳುತ್ತಿದ್ದೀಯಾ? ನಾನು ಸ್ವರ್ಗದ ಅಪ್ಸರೆ. ನಾನು ಹೇಗೆ ನಿನ್ನ ಮಾತೆಯಾಗಬಲ್ಲೆ? Arjuna ಒಡ್ಡಿದ ಕೈಗಳಿಂದ ಗೌರವಪೂರ್ವಕವಾಗಿ ಉತ್ತರಿಸುತ್ತಾನೆ. ಅವನ ಧ್ವನಿಯು ಶಾಂತ, ಆದರೆ ದೃಢ. Arjuna ವಿನಮ್ರವಾಗಿ, ಹೇ ದೇವಿ, ಮಹಾನ್ ಕುರುವಂಶದಲ್ಲಿ ನೀನು ನಮ್ಮ ಪೂರ್ವಜ ಮಹಾರಾಜ ಪುರೂರವರ ಪತ್ನಿ. ಅದರಿಂದಾಗಿ ನೀನು ನನ್ನ ಪೂರ್ವಜರ ಪಟ್ರಾಣಿಯಾಗಿ ಪರಿಗಣಿಸಲ್ಪಟ್ಟಿದ್ದೀಯಾ. ಈ ಕಾರಣಕ್ಕಾಗಿ ನಾನು ನಿನ್ನನ್ನು ನನ್ನ ತಾಯಿಯಂತೆ ಪೂಜಿಸುತ್ತೇನೆ. ನಾನು Arjuna, ನಾನು ಇನ್ನೊಂದು ದೃಷ್ಟಿಯಿಂದ ನಿನ್ನನ್ನು ಹೇಗೆ ನೋಡುವುದು? ದೇವಿ, ನೀನು ನನಗೆ ತಾಯಿಯಂತೆ ಪಾವನಳು. ಊರ್ವಶಿಯ ಮುಖ ಗಂಭೀರವಾಗುತ್ತದೆ. ಅವಳ ಕಣ್ಣುಗಳಲ್ಲಿ ಕೋಪ ಮತ್ತು ಅವಿಶ್ವಾಸದ ನಿದರ್ಶನ ತೋರುತ್ತದೆ. Urvashi ತಿರಸ್ಕಾರದ ಸ್ವರದಲ್ಲಿ, Arjuna, ನೀನು ಒಂದು ಮೂರ್ಖ. ನಾನು ಸ್ವರ್ಗದ ಅಪ್ಸರೆ, ನನ್ನ ಮೇಲೆ ಯಾವುದೇ ಬಂಧನವಿಲ್ಲ. ನಾನು ಯಾರಿಗೂ ಸಂಬಂಧಿಸಿಲ್ಲ, ಯಾರೂ ನನ್ನ ಮಿತಿಯನ್ನು ನಿಗದಿಪಡಿಸಿಲ್ಲ. ನಾನು ಸ್ವತಂತ್ರಳು. ನೀನು ನನ್ನ ತಿರಸ್ಕಾರ ಮಾಡಿದ್ದೀಯಾ Arjuna, ನನ್ನ ಅಪಮಾನ ಮಾಡಿದ್ದೀಯಾ? ಸ್ವರ್ಗಲೋಕದ ದಿವ್ಯ ಮಹಲಿನಲ್ಲಿ ಊರ್ವಶಿಯ ಕೋಪಭರಿತ ಧ್ವನಿ ಪ್ರತಿಧ್ವನಿಸುತ್ತದೆ. ವಾತಾವರಣ ತೀವ್ರ ಗಂಭೀರವಾಗುತ್ತದೆ. ಆದರೆ Arjuna ಶಾಂತವಾಗಿ ನಿಂತು ಭಯವಿಲ್ಲದೆ ತನ್ನ ವಿಧಿಯನ್ನು ಸ್ವೀಕರಿಸುತ್ತಾನೆ. ಕ್ಷಮಿಸಿ, ಆದರೆ ನಾನು ನಿಮ್ಮ ಪ್ರೀತಿಯನ್ನು ಸ್ವೀಕರಿಸಲಾಗದು. Urvashi ಕೋಪದಿಂದ, ನೀವು ನನ್ನನ್ನು ತಿರಸ್ಕರಿಸುತ್ತೀರಾ, ತಿರಸ್ಕರಿಸುತ್ತೀರಾ, ತಿರಸ್ಕರಿಸುತ್ತೀರಾ?
ಹಾಗಾದರೆ ನನ್ನ ಶಾಪ ಅನುಭವಿಸಿರಿ. ನೀವು ನೃತ್ಯಗುರುವಾಗಿ ಬಾಳುವಿರಿ. ಹೆಣ್ಣಿನಂತಾಗುವಿರಿ, ಹೆಣ್ಣಿನಂತಾಗುವಿರಿ, ಹೆಣ್ಣಿನಂತಾಗುವಿರಿ. Arjuna ಶಾಂತವಾಗಿ ಅಂಗೀಕರಿಸುತ್ತಾ, ಅದು ನನ್ನ ಪ್ರಾರಬ್ಧವಿದ್ದರೆ ನಾನು ಅದನ್ನು ಗೌರವದಿಂದ ಸ್ವೀಕರಿಸುತ್ತೇನೆ. ಈಗ Arjuna ತನ್ನ ಗಾಂಡೀವ ಹಿಡಿದು ದೃಢತೆಯಿಂದ ನಿಂತಿರುವುದು. ಈಗ ಬೃಹನ್ನಳೆಯೊಳಗಿನ ಯೋಧ ಪುನಃ ಹುಟ್ಟಿ ಬಂದನು. ಕೌರವರು ಶೀಘ್ರದಲ್ಲೇ ಅರಿಯಲಿದ್ದಾರೆ, Arjuna ನ ಜ್ವಾಲೆಯನ್ನು ಶಮನಗೊಳಿಸಲು ಸಾಧ್ಯವಿಲ್ಲ. Arjuna ಯುದ್ಧಕ್ಕೆ ಸಿದ್ಧರಾಗುವ ದೃಶ್ಯ.
I feel like I'm losing my mind. Is everybody in the world blind? Please, Lord.